ಜಗಮಗಿಸಿದ ವಿದ್ಯುತ್ ದೀಪದ ಬೆಳಕು, ರಾಜಗಾಂಭೀರ್ಯದ ಜೊತೆ ಮಂದಸ್ಮಿತವಾಗಿ ಕುಳಿತ ಗಣೇಶ, ಲಕ್ಷಾಂತರ ರೂಪಾಯಿಗೆ ಸವಾಲಾದ ಬೆಳ್ಳಿ ಗಣಪ, ಮಹಾಮಂಗಳಾರತಿಯ ವೈಭವ. ಇದು ರನ್ನನಗರಿಯ ಗಣಪನ ಸಂಭ್ರಮ. 11ನೇ ದಿನ ವಿಸರ್ಜನೆಯ ಸಂಭ್ರಮ ಮುಗಿಲು ಮುಟ್ಟಿತ್ತು. ರನ್ನನಗರಿಯ Shivaji Circle ಬಳಿಯ ಗಣಪತಿ ಆರಾಧನೆ ಜೋರಾಗಿತ್ತು. 57ನೇ ವರ್ಷದ ಗಣಪತಿ ಉತ್ಸವಕ್ಕೆ ಎಲ್ಲಿಲ್ಲದ ಮೆರುಗು ಬಂದಿತ್ತು. ಗಣಪತಿಗೆ ಹಾಕಿದ ಬೆಳ್ಳಿ ಕಡಗ, ಬೆಳ್ಳಿ ಚೈನ್ ಹಾಗೂ ಬೆಳ್ಳಿ ಗಣಪತಿ ಮೂರ್ತಿಯನ್ನ ಕೊನೆಯ ದಿನ ಸವಾಲು ಮಾಡಲಾಯಿತು. 2 ಲಕ್ಷಕ್ಕೂ ಅಧಿಕ ರೂಪಾಯಿಗೆ ಸವಾಲನ್ನ ಸ್ವೀಕರಿಸಿದ್ರು. ಬಳಿಕ ಗಣಪತಿಗೆ ಮಹಾ ಮಂಗಳಾರತಿ ನೆರವೇರಿಸಿ ಪ್ರಸಾದ ವಿತರಿಸಿದ್ರು. ಅದ್ದೂರಿ ಡಿಜೆ ಸದ್ದಿನ ಜೊತೆಗೆ ಸಾಂಪ್ರದಾಯಿಕ ಡೊಳ್ಳುವಾದ್ಯಗಳು ಕೂಡ ಶೋಭಾಯಾತ್ರೆಯಲ್ಲಿ ಗಮನ ಸೆಳೆದವು.
ಒಂದ್ ಕಡೆ ಹಿಂದೂ ರಕ್ಷಕ ಶಿವಾಜಿ ಮಹಾರಾಜರ ಮೂರ್ತಿ, ಇನ್ನೊಂದ್ ಕಡೆ ಹಿಂದೂಗಳ ಆರಾಧ್ಯ ದೈವ ಗಣಪತಿ ಮೂರ್ತಿ ಒಂದೇ ಕಡೆ ಕಂಡಿದ್ದು ವಿಶೇಷವಾಗಿತ್ತು. ಅದರ ಬಳಿ ಕಿಕ್ಕಿರಿದು ಜನಸಾಗರ ಸೇರಿದ್ರು. ನಗರದ ವಿವಿಧೆಡೆ ಮೆರವಣಿಗೆ ಸಾಗಿತು. ಕಟ್ಟಡಗಳ ಮೇಲೆ ನಿಂತು ಯುವಕ ಯುವತಿಯರು ಮೊಬೈಲ್ನಲ್ಲಿ ಫೋಟೋ ಕ್ಲಿಕ್ಕಿಸುವ ದೃಶ್ಯಗಳು ಕಂಡುಬಂತು. ಭರ್ಜರಿ ಸ್ಟೆಪ್ಸ್ ಹಾಕಿ ಯುವಕರು ಕುಣಿದು ಕುಪ್ಪಳಿಸಿದ್ರು. ಎಲ್ಲೆಲ್ಲೂ ಕೇಸರಿ ಧ್ವಜ ಹಾರಾಟ ಕಂಡುಬಂತು. ಅದ್ದೂರಿ ಶೋಭಾಯಾತ್ರೆ ತೆರೆ ಕಂಡಿತು. Run TV News, Mudhol.
Lokapura ಭಾಗದಲ್ಲಿ ಉತ್ತಮ ಊಟ ಮತ್ತು ಉಪಹಾರಕ್ಕಾಗಿ ತಲೆ ಎತ್ತಿ ನಿಂತಿದೆ ಸಸ್ಯಾಹಾರಿ ಉಡುಪಿ hotel Shri Vishnu Grand. South Indian, North Indian ಶೈಲಿಯ ರುಚಿಕರ ಊಟ ತಿಂಡಿ ಸಿಗುತ್ತೆ. ಚೈನೀಸ್ ಖಾದ್ಯಗಳನ್ನು ಸವಿಯಲು ಇದು ಬೆಸ್ಟ್ ಹೋಟೆಲ್. ಜೊತೆಗೆ ಐಸ್ ಕ್ರೀಮ್, ಜ್ಯೂಸ್, ಚಾಟ್ಸ್ ಕೂಡ ಲಭ್ಯ. ವಿಶಾಲವಾದ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡುವ ಕಿಚನ್ ರೂಮ್, ನುರಿತ ಅಡುಗೆ ತಯಾರಕರು, ಅತ್ಯುತ್ತಮ ಆಸನಗಳಿವೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರೆ ಫ್ಯಾಮಿಲಿ ರೂಮ್ ಸೌಲಭ್ಯವಿದೆ. ಲೋಕಾಪುರದ ಕಡೆ ಹೋದ್ರೆ ಈ ಹೋಟೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ರುಚಿಕರ ಖಾದ್ಯಕ್ಕೆ ಹೆಸರುವಾಸಿ ಅಂದ್ರೆ ಹೋಟೆಲ್ ಶ್ರೀ ವಿಷ್ಣು ಗ್ರ್ಯಾಂಡ್. ಸ್ಥಳ ಬಸವೇಶ್ವರ ಸರ್ಕಲ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.